ಬಾನು, ಏನು ಸಮಾಚಾರ? ಏನ್ ಸಾರ್ ಮಾಡಿದ್ದೆ? ಅಯ್ಯೋ, ಏನ್ ಸಾರ್ ಮಾಡೋದು ಬಗ್ಗಿಂದ ಹಾಕ, ದಿನ ಸಾಂಬಾರ್ಗೆ ಮಾಡೋದು ಒಂದ್ ಸ್ವಲ್ಪ ತಲೆ ಕೆಟ್ಟೋದಂಗಾಗುತ್ತೆ, ಹೆಂಗೆ ಮಾಡೋದು ಅಂತ. ಹಾ, ನಮ್ದು ಅವರೆಕಾಳು ತಂದಿತ್ತು ನಮ್ದು ಯಜಮಾನ್ರು ವ್ಯಾಪಾರ ಮಾಡ್ಲಿಕ್ಕೆ ಹೋದಾಗ ಅಲ್ಲಿ ಯಾರೋ ಕೊಟ್ಟಿದ್ರಂತೆ, ಅವರೆಕಾಳು ಸಾರಿಗೆ ಹಾಕ್ಬಿಟ್ಟು ಹುಳಿ ಸಾಂಬಾರ್ಗೆ ಮಾಡ್ಬಿಟ್ಟಿದ್ದೆ. ಹಾ, ನಿಮ್ದಕ್ಕೆ ಹೆಂಗೆ ಮಾಡಿದ್ರಿ? ಹ್ಞೂ ನಮ್ಮ, ದಿನ ಸಾರಿಂದೊಂದು ಚಿಂತೆ ಆಗುತ್ತೆ. ಹಾ, ನಾನು ಹುಳಿ ಮೊಳಕೆ ಕಾಳಿದ್ವು, ಬಸ್ಸಾರು ಮಾಡಿದ್ದೆ. ಹಾ, ಬಸ್ಸಾರು ಮಾಡು, ಈಗಿನ ಉಂಡಿತ್ಲ ಬಂದೆ ಅತ್ತ. ಹಾ ನೋಡಿ, ಅಲ್ಲಿ ಯಾರೇ ಬತ್ತಿರೋಳು ಸಣ್ಣಮ್ಮಾಗ್ಯವಳೆ. ಹೌದು, ಬಗ್ಗಿಂದ ಹಾಕ ಸಣ್ಣಗೆ ಹಾಕನೆ ಬರ್ತಾ ಇರೋದು ಅಲ್ಲಿ. ಹಾ, ಅಲ್ಲ, ಆ ಸಾಕಮ್ಮ ಏನು ಈ ಸಣ್ಣಗೆ ಹಾಕನ್ನ ಊರಿಂದ ಊರಿಂದ ಹೋಳಿಗೆ ಓಡಿಸ್ಬೇಕು ಅಂತ ಏನೇನೋ ಮಾಡಿದ್ಲಂತೆ ಗೀತಾಪತಿ. ಹಾ, ಆದ್ರೆ ಸಣ್ಣಗೆ ಹಾಕ ತುಂಬಾ ಬುದ್ಧಿವಂತೆ, ಸಾಕಮ್ಮನ್ಗೆ ಹೆದರ್ಸ್ಬಿಟ್ಲಂತೆ ಮೊನ್ನೆ. ಹೌದಾ, ಸಾಕಮ್ಮನೆ ಎದುರಿಸ್ಬಿಟ್ಲ ಸಣ್ಣಿ? ಅದ್ ಹೆಂಗ್ ಎದುರಿಸಿಲ್ಲ ತಾಯಿ? ಬಾ ಕೇಳೋಣ. ಏನ್ ಸಣ್ಗೆ ಹಾಕ, ಎಲ್ಲಿಗೆ ಹೋಗ್ತಾ ಇದ್ದೀರಾ ಈ ಕಡೆ? ಊಟಾಗೆ ಆಯ್ತಾ? ಹ್ಞೂ ಕಣೆ ಬಾನು, ಹಾ ಆತು ನಂದುನು. ನೆಂತ ಟಿವಿ ತಕೊಂಡೋಗಿದ್ದೆ ವ್ಯಾಪಾರ ಮಾಡಕ್ಕೆ ಅಂತನ, ಎಲ್ಲ ವ್ಯಾಪಾರ ಆದ್ವು, ಅದಕ್ಕೆ ಮಂತಕ್ ಹೋಗೋಣ ಅಂತ ಹೋಗ್ತಿದ್ದೆ. ಹಾ, ಅಲ್ಲ ಕಣೆ ಸಣ್ಣಿ, ಏನು ಸಾಕಮ್ಮಗೆ ನೀನು ಎದುರಿಸ್ಬಿಟ್ಟಂತೆ ಮೊನ್ನೆ? ಹಾ, ಅವಳ ಮಂತಕ್ಕೆ ತಟ್ಟಿದ್ ಮಾರಕ್ ಹೋಗಿದ್ದಂತೆ, ಹೆಂಗ್ ಎದುರಿಸ್ದೆ? ಹೆಂಗೆ ಅಂದ್ರೆ, ಹಾ, ನಾನ್ ಗೊತ್ತಲ್ಲ, ನನ್ನೇನೆ ಊರ್ ಬಿಟ್ಟು ಓಡಿಸ್ತೀನಿ ಅಂತನ ಸವಾಲ್ ಸವಾಲ್ ಆತಾಳೆ ಸಾಕಿ. ಹಾ, ನನ್ ಮುಂದೆ ಅವಳ ಆಟ ಏನು ನಡೆಯಲ್ಲ. ಓಹೋ, ಅಲ್ಲ ಊರೇನು ಅವ್ರ ಅಪ್ಪ ಇಂದೇನಮ್ಮ, ಬರಬಾರ್ದಂತೆ ಈ ಊರಿಗೆ, ಅವಳದಂತೆ ಏನೋ ಅವಳ ಹೆಸರಿಗೆ ಮಾಡಿಸ್ಕೊಂಡವಳು ನೋಡಿ ಈ ಊರ್ನ. ಅದು ಸರಿನೇ ತಗ, ಯಾರಪ್ಪ ಇಂದು ಅಲ್ಲ, ಯಾರ್ ಬೇಕಾದ್ರೂ ಬರ್ಬೋದು, ಯಾರ್ ಬೇಕಾದ್ರೂ ಜೀವನ ಮಾಡ್ಬೋದು. ನ್ಯಾಯ ರೀತಿಲಿ ದುಡಿಯೋರ್ಗೆ ಯಾವ ಊರಾದ್ರೆ ಏನಂತೆ ಅಲ್ವೇ? ಹಾ, ಹ್ಞೂ, ಅದು ಸರಿನೇ. ನಾನೇನೇನು ಏನು ಅವಳ ಮನೆದೇನೋ ಬಾಸಕ್ಕೆಂಡ್ ತಿಂದಿದ್ನೇನೋ ಮಂಗಾಡ್ತಾಳೆ, ನಮ್ಮಂತಕ್ಕೆ ಯಾಕೆ ಬಂದಿದ್ದೆ ತೊಟ್ಟಿ ಒತ್ಕೊಂಡು ಮಾರಕ್ಕೆ ಅಂತ ತೊಟ್ಟಿನೇ ತೆಗೆದು ಬಿಸಾಕ್ತಾಳೆ. ನಾನೇ ಸಿಟ್ಟು ಬಂತು ನೋಡು ಹೆಂಗೂನು. ಅವಳು ನಾಟಕ ಮಾಡಿದ್ದು ಗೊತ್ತಾಯ್ತು, ಅದಕ್ಕೆ ನಾಟಕ ಮಾಡಿದ್ದ ನೀನ್ ಗಂಡಗೆ ಹೇಳ್ತೀನಿ, ಹೋಗಿ ಗಂಡನ್ ಕರ್ಕೊಂಡ್ ಬರ್ತೀನಿ ಅಂದೆ ನೋಡು. ಆಗ ಯಾದ್ರಕಂಡು ಅವಳು ಹೆಂಗ್ ತಟ್ಟಿ ಹೆಂಗಿದ್ವು ಹಂಗೆ ಜೋಡ್ಸ್ ತಂದು ಅವಳೇ ಕೊಟ್ಲು. ಓ, ಹೌದಾ, ಆ ಥರ ಆಯ್ತಾ? ಮತ್ತೆ ತಟ್ಟಿ ದುಡ್ಡು ಏನು ಕೊಟ್ಟಿಲ್ಲ ಇನ್ನು, ನಮ್ದು ಹತ್ತೇನೆ ಕೊಡ್ತಾರೆ ತಗೊಂಡೋಗಿ ಅಂತ ಹೇಳ್ತಾ ಇದ್ಲು. ಹಾ, ಹ್ಞೂ, ಇನ್ನೂ ಕೊಟ್ಟಿಲ್ಲ, ತಂದು ಕೊಡ್ತೀನಿ ಅಂತ ಅವಳೇ ಒಪ್ಕೊಂಡವಳು ಸಾಕಮ್ಮ. ತತ್ತಾಳೇನೋ ನೋಡೋಣ ಇರು. ಹಾ, ಏನ್ ಮೆರೀತಾ ಇದ್ದಾಳೆ ನೋಡು. ಹಾ, ನನ್ನ ಎದುರಿಸ್ಬಿಟ್ಟೆ ಅಂತನ ಎಲ್ಲಾರ ಕೈಲೂ ಕೊಚ್ಕೊಂತ ಇದ್ದಾಳೆ ಜಂಬಾನ. ಹಾ, ಲೇ ಸಣ್ಣಿ, ನಿನಗೈತೆ ಕಣೆ ಇನ್ನನ, ಇಷ್ಟಕ್ಕೇನೆ ಮೆರಿಬೇಡ ನೀನು, ನಾನು ಎದ್ರಕೊಂಬಿಟ್ಟೆ ನಿನಗೆ ಅಂತಾನ. ಹಾ, ನಿನಗಿನ್ನ ಐತೆ ಮುಂದೆ, ನೋಡ್ತಾ ಇರು ಸಾಕಮ್ಮ ಏನ್ ಮಾಡ್ತೀನಿ ಅಂತಾನ. ಕೊಡ್ತಾಳೆ ಬಿಡು. ಅಯ್ಯೋ, ನೀನ್ ಅಷ್ಟೊಂದು ಎದುರಿಸಿದ್ಯಾ ಅಂದ್ಮೇಲೆ ತಂದು ಕೊಡ್ದಂಗೆ ಇರ್ತಾಳ, ತಂದು ಕೊಟ್ಟೇ ಕೊಡ್ತಾಳೆ ಆ ಸಾಕಮ್ಮ. ನೀನೇ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಸುಮ್ಮನಿರು. ತಂದು ಕೊಟ್ಟಿಲ್ಲ ಇನ್ನ, ಎಲ್ಲ 2 ದಿವಸ ಆತು, ತಂದು ಕೊಡ್ತಾಳೆ ನೋಡೋಣ ಇವತ್ತ ನಾನು. ಹಾ, ತಂದು ಕೊಡ್ದಿದ್ರೆ ಅವಾಗಿರೋದು ಅವಳಿಗೆ, ಯಾಕೆ ಒಪ್ಕೊಂಡಿದ್ದೆ ತಂದು ಕೊಡ್ತೀನಿ ಅಂತಾನ. ನಾನೇನಿಲ್ಲ, ಸುಮ್ಮನಿರಲ್ಲ. ಅಯ್ಯೋ ಸಾಕಮ್ಮ ಹಿಂದೆ ನಿಂತವಳೆ, ಯಾಕೆ ಸಾಕಮ್ಮ ಅಲ್ಲಿ ನಿಂತ್ಕೊಂಡಿದ್ಯಾ? ಬಾ. ಏನೋ ಸಣ್ಣಿಗೆ ಏನೋ ತಟ್ಟಿ ದುಡ್ಡು ಕೊಡ್ಬೇಕಂತೆ ನೀನು, ಹಾ ಕೊಟ್ಟಿಲ್ವಂತೆ. ಸಾಕಮ್ಮ, ಹೆಂಗೋ ನೀನೇ ಸಿಕ್ಕಿದ್ದು ಒಳ್ಳೇದಾತು. ಎಲ್ಲಿ ನನ್ ತಟ್ಟಿ ದುಡ್ಡು ತಂದು ಕೊಡ್ತೀನಿ ಅಂದೆ, ಅಲ್ಲಿ 2 ದಿವಸ ಆತು ತಂದು ಕೊಡ್ಲೇ ಇಲ್ಲ. ಯಾವಾಗ ತಂದು ಕೊಡೋಣ ಅಂತ ಇದೀಯಾ? ಹಾ, ತಂದು ಕೊಡ್ತೀಯಾ ಇಲ್ವೋ ಹೇಳು, ನಾನು ಆಗಲಾಗಲ ಕೇಳಕ್ಕಾಗಲ್ಲ.
ಅಯ್ಯೋ ಸಣ್ಣಿ, ದುಡ್ಡು ಇತ್ತು, ಆದ್ರೆ ಚಿಲ್ಲರೆ ಇರ್ಲಿಲ್ಲ, ಅದಕ್ಕೋಸ್ಕರ ತಂದು ಕೊಡಕ್ ಆಗ್ಲಿಲ್ಲ. ಹಾ, ಈಗ ನಿನ್ನ ಹುಡಿಕೊಂಡೇ ಬತ್ತಿದ್ದೆ ದುಡ್ಡು ಕೊಡೋಣ ಅಂತಾನ, ಅಷ್ಟೊಳಗೆ ನೀನೇ ಇಲ್ಲೇ ಸಿಕ್ಕಿದ್ಯಾ. ಹಾ ಹಾ, ಇರು ಕೊಡ್ತೀನಿ, ಜಾಕೆಟ್ನಾಗ ಐತಿ. ಹಾ ತಾಳೆ ಸಣ್ಣಿ, ಹೇ ನಿನ್ನ 20 ರೂಪಾಯಿ ತಗ. ಹಾ, ನಾನು ಹಂಗೂನು ಮಂತಕ್ ಹೋಗಿದ್ದೆ, ಈಗ ನೀನು ಇರ್ಲಿಲ್ಲ, ಬಾಗ್ಲಾಕಿದ್ದೆ, ಅದಕ್ಕೇನೆ ಎಲ್ಗೋಗಿದ್ಯೋ ಅಂತ ಹೇಳಿ ನಾನು ವಾಪಸ್ ಬಂದೆ. ಹಾ ತಗ ನಿನ್ ದುಡ್ಡ ನೀನು. ಅಲ್ಲೇ ಏನ್ ಸಾಕಮ್ಮ, ಒಂದ್ ಏಟು ಸಿಟ್ ಮಾಡ್ಕೊಂಬಂಗೆ ನಗನಗ್ತಾ ದುಡ್ಡು ಕೊಡ್ತಾ ಇದೀಯಾ? ಹಾ, ಏನ್ ಸಮಾಚಾರ? ಅಯ್ಯೋ, ನೀನ್ ತೊಟ್ಟಿ ಕೊಟ್ಟಿದ್ಯಾ, ದುಡ್ಡು ಕೊಡ್ತಾ ಇದೀನಿ, ಅದೇ ಅದಕ್ಕೇನ್ ಬೇಜಾರ್ ಮಾಡ್ಕೊಂಡ್ ಕೊಡಕ್ಕಾಗುತ್ತಾ? ಹಾ, ಏನ್ ಪುಕ್ಸಟ್ಟೆ ಕೊಟ್ಟಿದ್ ಕೊಡ್ತಾ ಇದೀನಿ ನಾನೇ ನಿನಗೆ ದುಡ್ಡ? ತಗ. ಸರಿ ಕೊಡಮ್ಮ. ಹೆಂಗೋ ಅತ್ಲಾಗೆ ನಾನು ನಿಮ್ಮ ಮನೆ ತಕ್ ಬರೋಣ ಅಂದ್ಕೊಂಡಿದ್ದೆ, ಇವಾಗ ದುಡ್ಡು ಕೇಳಕ್ಕೆ ನೀನೇ ಕೊಟ್ಟಿದ್ಯತ್ತ. ಹಾ, ಹುಡ್ಕೊಂಡ್ ಬರೋದು ತಪ್ತು ಅತ್ತ. <laughs> ಅರೇ ಇಸ್ಕಿ, ಏನ್ ಬಗ್ಗಿನಾಕ ಸಾಕಮ್ಮಂದು ಏನ್ ಇಷ್ಟು ಬದಲಾವಣೆ ಆಗ್ತಿದೆ ಅನ್ಸುತ್ತೆ ಸಾಕಮ್ಮಗೆ. ನಿಜವಾಗ್ಲೂ ಸಾಕಮ್ಮ ಒಳ್ಳೊಳ್ಳೆ ಆಗ್ಬಿಟ್ಲಾ ಅಂತ. ಸಣ್ಣಿ ನೋಡಿದ್ರೆ ಸ್ವಲ್ಪನೂ ಸಿಟ್ಟೆ ಮಾಡ್ಕೊಂತ ಇಲ್ಲ, ನಗ್ನಗ್ತಾ ದುಡ್ಗೆ ಕೊಡ್ತಾ ಇದ್ದಾಳೆ ಕೇಳಿದ ತಕ್ಷಣ. ಏನ್ ಆಶ್ಚರ್ಯ ಅಲ್ವಾ? ಹೂನಪ್ಪ, ನನಗೂ ಅದೇ ಆಶ್ಚರ್ಯ ಕಣೆ ಬಾನು. <laughs> ಸಣ್ಣಿ ನೋಡಿದ ತಕ್ಷಣ ಉರ್ದ್ ಬೀಳ್ತಾಳೆ ಅಂದ್ಕೊಂಡೆ. ಲೇ ಸಣ್ಣಿ, ನನ್ನೇ ಆಟ ಆಡಿಸ್ತೀಯ ನನ್ನೇನಿ? ಹಾ, ನೋಡ್ತಾ ಇರು ನಿನಗೆ ಏನ್ ಮಾಡ್ತೀನಿ ಅಂತನ. ಈಗ ಗೊತ್ತಾಗಲ್ಲ ನಿನಗೆ, ರಾತ್ರಿಗೆ ರಾತ್ರಿಕಿರೋದು. ಹಾ, ಮನೆ ಆಳ್ ಮುಂಡೆ ನಮ್ಮೂರಿಗೆ ಬಂದು ಸೇರ್ಕೊಂಡು ನನ್ನೇ ಎದುರಿಸ್ತೀಯ ನನ್ನೇನೆ? ಗಂಡನ್ ಕರ್ಕ ಬರ್ತೀನಿ, ವಹಿಸ್ತೀನಿ, ಹಂಗೆ ಹಿಂಗೆ ಅಂತಾನ. ಹಾ, ಓ ಈ ಸಾಕಮ್ಮ ಅಂದ್ರೆ ಏನ್ ತಿಳ್ಕೊಂಡಿದ್ಯಾ? ಯಾವತ್ತೂ ಯಾವಾಗೂ ಎದ್ರೋಳೆ ಅಲ್ಲ ನಾನು. ಹಾ, ಅಂತದ್ರಾಗೆ ಯಾವ ಊರಿಂದನೂ ಬಂದಿರ ನಿನಗೆ ನಿನಗೆ ಎದುರ್ತೀನಿ ನಾನು? ಹಾ, ನಿನ್ನ ಈ ಊರಿಂದ ಓಡ್ಸತಕನ ನನಗಂತೂ ನೆಮ್ಮದಿಲ್ಲ ಕಣೆ. ಏ ಮನ್ಯಾಳ್ ಸಣ್ಣಿ, ಹಾ, ನನ್ನೇ ಎದುರಿಸ್ತಾಳೆ ಊರಿಂದ ಊರಿಗೆ ಬಂದು. ಅಲ್ಲ, ಇಲ್ಲಿರೋ ಎಂತೆಂತ ಹೆಂಗಸರಿಗೆ ನಾನು ಎದ್ರಿಲ್ಲ, ಅಲಸ್ಮಿ ಅರಂಗಿ ಅಂತರ್ಗೆ ನಾನು ಎದ್ರಿಕಮಲ್ಲ, ಅಂತದ್ರಾಗೆ ಇವಳಿಗೆ ಎದ್ರಿಕೊಂಡ್ಬಿಡ್ತೀನಿ ಇವಳಿಗೆ. ಹಾ ಸಾಕಮ್ಮ, ಸಾಕಮ್ಮ, ಏನ್ ಹೆಂಗ್ ಯೋಚನೆ ಮಾಡ್ತಾ ಇದೀಯಾ? ಹಾ, ಏನಾಯ್ತು? ಏನು ಇಲ್ಲ ಕಣೆ ಸಣ್ಣಿ, ಅದು ನೀನ್ ಬೇರೆ ಒಂಟಿ ಹೆಂಗ್ಸು, ಪಾಪ ಮನೆಯಾಗೆ ಹೆಂಗಿರ್ತೀಯೋ ಏನೋ, ಊರಿಂದ ಊರಿಗೆ ಬಂದಿದ್ಯಾ, ಇಲ್ಲಿ ಬೇರೆ ಒಬ್ರಿಗೊಬ್ರು ಆಗಲ್ಲ, ಜನಗಳು ಸರಿ ಇಲ್ಲ, ಒಂಟಿ ಹೆಂಗ್ಸು ಹೆಂಗಿರ್ತೀಯೋ ಏನೋ ಅಂತ ಯೋಚನೆ ಮಾಡ್ತಿದ್ದೆ. ಹಾ, ಅಯ್ಯ, ಏನ್ ಒಂಟಿ ಹೆಂಗ್ಸಾದ್ರೆ ಏನ್ ಬಿಗ್ಯಾಗೆ ಬಾಗ್ಲಾಕೊಂಡ್ ಮನಿಕಂಡ್ರ ಆತಮ್ಮ, ಯಾರು ಬರ್ತಾರೆ ಅಂತಾಗೇನ್ ಬೆಳ್ಳಿ ಬಂಗಾರ ಏನಾದ್ರು ಐತಾ ಕತ್ಕೊಂಡ್ ಹೋಗಕ್ಕೆ? ದುಡ್ಡು ಐತಾ? ಯಾತೂ ಇಲ್ಲ. ಹೊತ್ಕೊಂಡ್ ಹೋದ್ರೆ ಆ ತೊಟ್ಟಿ ಇದಾವ ಅಷ್ಟೇ. ಹಾ, ಅವು ನಿನ್ ಯಾರು ಬಂದು ಹೊತ್ಕೊಂಡ್ ಹೋಗ್ತಾರೆ ಹೇಳು? ಹಾ, ನನಗೇನೇನ್ ಭಯ ಇಲ್ಲಮ್ಮ. ಅಲ್ಲ ಆ ಊರಾಗುನು ನಾನು ಒಬ್ಳೆ ಮನಿ ಕಂಬ್ತಿದ್ದೆ, ಎಲ್ಲೋ ಮನಿ ಕಂಬ್ತೀನಿ, ನನಗೇನ್ ಭಯ ಇಲ್ಲ. ಹಾ, ಹೌದಾ? ಸರಿ ಸರಿ ಆಯ್ತು. ಹಿಂಗ್ ಧೈರ್ಯವಾಗಿದ್ರೇನೆ ಒಂಟಿ ಹೆಂಗಸರು ಜೀವನ ಮಾಡಕ್ ಆಗೋದು, ಇಲ್ಲಿದ್ರೆ ಊರಿಂದ ಊರಿಗೆ ಬಂದು ಜೀವನ ಮಾಡಕ್ ಆಗುತ್ತಾ? ಹುಷಾರು ಯಾವ್ದಕ್ಕೂ. ಹಾ, ಹುಷಾರಾಗಿ ಮನಿಕೆ.
ಏನು ಸಾಕಮ್ಮ, ಸಣ್ಣಿ ಬಗ್ಗೆ ಇಷ್ಟೊಂದು ಕಾಳಜಿ ವಹಿಸ್ತಾ ಇದ್ಯಾ? ಏನ್ ಸಮಾಚಾರ? ಅಲ್ಲ, ಅವಳ ಮಕ ಕಂಡ್ರೇನೆ ನಿನ್ಗೆ ಆಗ್ತಿರ್ಲಿಲ್ಲ, ಇವತ್ತೇನು ಇಷ್ಟೊಂದು ಕಾಳಜಿಯಿಂದ ಮಾತಾಡ್ತಾ ಇದ್ಯಾ, ಹುಷಾರು ಹುಷಾರು ಅಂತನ? ಹಾ, ಏನ್ ಸಮಾಚಾರ? <laughs> ಅದ್ ಯಾಕೆ ಅಂತನ ಈಗ ಗೊತ್ತಾಗಲ್ಲ, ನಾಳೆ ನಾಳೆ ಬೆಳಿಗ್ಗೆ ಗೊತ್ತಾಗುತ್ತೆ ನಾನು ಯಾಕೆ ಹಿಂಗ್ ಮಾತಾಡ್ತಾ ಇದ್ದೀನಿ ಅಂತನ. ಹಾ, ಅದನ್ನ ಈಗಲೇ ಬಾಯಿ ಬಿಟ್ಬಿಟ್ರೆ ಹಾ ಎಲ್ಲ ಗೊತ್ತಾಗ್ಬಿಡುತ್ತೆ, ಆಮೇಲೆ ಹುಷಾರಾಗ್ಬಿಡ್ತಾಳೆ ಈ ಸಣ್ಣಿ ಲೌಡಿ. ಹಾ, ಹೇಳಲ್ಲ ನಾನು. ಅಯ್ಯ, ಈ ಸಾಕಮ್ಮನ್ಗೆ ಏನಾಯ್ತು? ಏನೋ ಮನ್ಸಲ್ಲೇ ಏನೋ ಮಾತಾಡ್ಕೋತಾ ಇದ್ದಾಳೆ ಅನ್ಸುತ್ತೆ. ಸಾಕಮ್ಮ, ಏನಾಯ್ತು? ಯಾಕೆ ಈ ತರ ಸುಮ್ನೆ ನಿಂತ್ಕೊಂಡು ನಗ್ತಾ ಇದೀಯಾ? ಏನಾಯ್ತು? ಅಯ್ಯೋ, ಏನು ಇಲ್ಲ ಕಣೆ ಬಾನು. ಅಯ್ಯೋ, ಎಲ್ಲ ಒಂದೇ ಊರು ಅಂದ್ಮೇಲೆ ಒಂಟಿ ಹೆಂಗ್ಸ್ ಬೇರೆ, ಏನಾನ ಹೆಚ್ಚು ಕಮ್ಮಿ ಆದಾತು ಹುಷಾರಾಗಿರಮ್ಮ ಅಂತ ಹೇಳ್ತಿದ್ದೆ ಅಷ್ಟೇನೆ. ಹಾ, ಇನ್ನೇನು ಇಲ್ಲ. ಸರಿ, ಬತ್ತೀನಿ ಕಣೆ ಸಣ್ಣಿ. ಸರಿ ಆಯ್ತು ಹೋಗಮ್ಮ. ನನ್ನ ಬಗ್ಗೆ ಇಷ್ಟೊಂದು ಪ್ರೀತಿ ಕಾಳಜಿ ಇಟ್ಕೊಂಡಿದ್ಯಲ್ಲ, ನನಗೆ ತುಂಬಾ ಸಂತೋಷ ಆಯ್ತು. ಹಾ, ಯಾವಾಗ್ಲೂ ಹಿಂಗೇ ಇರು, ಹಾ, ಬದ್ಲಾಗಕ್ ಹೋಗ್ಬೇಡ. ಪ್ರೀತಿ ಅಂತೆ ಪ್ರೀತಿ, ಬದ್ನೆಕಾಯಿ ಪ್ರೀತಿನೂ ಇಲ್ಲ ಗೀತಿನೂ ಇಲ್ಲ. ನೋಡ್ತಾ ಇರು ಏನ್ ಮಾಡ್ತೀನಿ ಅಂತ. ನನ್ನೇ ನನ್ನೇ ಎದುರಿಸ್ತಾಳೆ. ಹಾ, ನನ್ನೇನೇನು ಬಗರಿ ಅನ್ಕೊಬಿಟ್ಟಾಳೆ ಇವಳ ಆಟ ಆಡಿಸ್ದಂಗೆ ಆಡಕ್ಕೆ. ಹಾ, ಸಾಕಮ್ಮ ಸಾಕಮ್ಮ, ನಾನು ಹೇಳೋದ್ ಕೇಳಿಸ್ತೈತೀನಿ? ಯಾಕೆ ಸುಮ್ಮನೆ ನಿಂತಿರ್ತೀಯ? ಹ್ಞೂ ಹ್ಞೂ ಕಣೆ ಸಣ್ಣಿ, ಕೇಳಿಸ್ತೈತೆ, ಕೇಳಿಸ್ತೈತೆ ಕೇಳಿಸ್ತೈತೆ. ನೀನು ಒಂಥರ ಅಕ್ಕ ತಂಗಿಯರಿದ್ದಂಗೆ ನಾನು ನೀನು. ಅದ್ರಾಗ ಏನೈತೆ, ಏನೋ ನಮ್ಮಿಬ್ರು ಮಧ್ಯದಾಗೆ ಆ ಅಜ್ಜನ ಮದ್ವೆ ಆಗೋ ವಿಷಯದಾಗೆ ಏನೋ ಜಗಳ ಆಯ್ತು ಹಂಗಂತೇಳಿ ಅದನ್ನೇ ದ್ವೇಷ ಮಾಡಕ್ಕಾಗುತ್ತಾ? ನೀನು ದುಡ್ಕೊಂಡು ತಿಂಬಕ್ ಬಂದಿದ್ಯಾ, ನಾನು ಯಾಕೆ ನೀ ಅದಕ್ಕೆ ವಿರೋಧ ಮಾಡ್ಲಿ ಹೇಳು? ಹಾ, ಸರಿ ನಾನು ಬರ್ತೀನಿ, ಹುಷಾರು ಯಾವ್ದಕ್ಕೂ. <laughs> ಸಣ್ಣಿ ಸಣ್ಣಿ, ನಿನಗೆ ಮಾಡ್ತೀನಿ ಸರಿಯಾಗಿ ಗುಣ್ಣಿನ. ಈ ಸಾಕಮ್ಮ ಏನೋ ವಿಚಿತ್ರವಾಗಿ ಆಡ್ತಾ ಇದ್ದಾಳಲ್ಲ, ಹಾ, ಏನೋ ವಿಚಿತ್ರವಾಗಿ ನಗ್ತಾಳೆ ಒಬ್ಬೊಬ್ಬೇನೆ, ಮಾತಾಡೋದೇ ಇಲ್ಲ, ಏನೋ ಯೋಚನೆ ಮಾಡ್ತಿರ್ತಾಳೆ. ಏನಾಗಿತ್ತು ಅವಳಿಗೆ? ಅಯ್ಯೋ, ಸಾಕಮ್ಮಗೆ ಏನ್ಗೆ ಆಗಿತ್ತೋ ಏನೋ ಯಾರಿಗ್ ಗೊತ್ತು. ಹಾ, ಆ ಸಾಕಮ್ಮ ಈ ತರ ಪ್ರೀತಿಯಿಂದ ಯಾರ ಹತ್ರನೂ ಮಾತಾಡಿದ್ದ ನೋಡೇ ಇರ್ಲಿಲ್ಲ. ಹಾ, ನಾನ್ ಮೊನ್ನೆ ಸರಿಯಾಗಿ ಹೆದರ್ಸಿನಲ್ಲ, ಆವಾಗಿಂದ ಸ್ವಲ್ಪ ಬುದ್ಧಿ ಕಲ್ತ್ಕೊಂಡಿರೋದೆ, ಬುದ್ಧಿ ಕಲ್ತಿರಂಗ್ ಕಾಣ್ತಾಳೆ. ಹಾ, <laughs> ಸರಿ ಅಮ್ಮ, ನಾನು ಉಣ್ಬೇಕಿನ್ನ ಉಂಡಿಲ್ಲ, ಹೋಗ್ತೀನಿ ಮಂತಕ್ಕೆ. ನೀವು ಎಲ್ಗ್ ಹೋಗ್ತಿದ್ದೀರಾ? ಏ, ನಾನ್ ಗುಂಡಜ್ಜಿರ್ ಮಂತಕ್ಕೆ ಹೋಗ್ತಾ ಇದೀನಿ. ಬಾನು ಎಲ್ಗ ಎಲ್ಲ ಅಂಗಡಿಗೆ ಹೋಗ್ತಾಳಂತೆ ಯಾತ ತರಕ್ಕೆ, ಅದಕ್ಕೆ ಮಾತಾಡ್ಕೊಂಡು ಹೋಗ್ತಿದ್ವಿ. ಹ್ಞೂ, ಹೋಗು ನೀನು. ಸರಿ ಅಮ್ಮ, ಆಯ್ತು ಹೋಗ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.